ಜೂನ್ ತಿಂಗಳ ಎರಡು ಸಾವಿರ ರೂಪಾಯಿ Gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ ಎಂಬುದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಖುದ್ದು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ಮತ್ತೆ ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಶಾಕಿಂಗ್ ಸುದ್ದಿ, ಒಂದು ಗುಡ್ ಸುದ್ದಿ ಕೂಡ ಬಂದಿದೆ. ಅದು ಕೂಡ ಈ ಒಂದು ವಿಡಿಯೋದಲ್ಲಿ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗೆ ಮೂರನೇದಾಗಿ ವೃದ್ಧಾಪ್ಯ ವೇತನಗಾರರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಕರ್ನಾಟಕ ಸರ್ಕಾರದಿಂದ ಅಂತಲೇ ಹೇಳ್ಬೋದು. ಇಪ್ಪತ್ಮೂರು ಲಕ್ಷ ಹಿರಿಯ ನಾಗರಿಕರಿಗೆ ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಮತ್ತೆ ಬಂಗಾರದ ದರದಲ್ಲಿ ಭಾರಿ ಏರಿಕೆ ಆಗುವ ಸಾಧ್ಯತೆ ಇದೆ ಅಂತ ಒಂದು ಕಡೆಗೆ ಹೇಳಲಾಗ್ತಾ ಇದೆ. ಮತ್ತೆ ಬಂಗಾರದ ದರ ಎಷ್ಟು ಏರಿಕೆ ಆಗಿದೆ ಇದರ ಬಗ್ಗೆನೂ ಕೂಡ ನಾವು ಮಾಹಿತಿ ನೋಡೋಣ. ಮತ್ತೆ ಕರ್ನಾಟಕಕ್ಕೆ ಮತ್ತೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಆಗಲಿದೆ, ಮತ್ತೆ ಶಾಲೆ ಕಾಲೇಜುಗಳು ಎಲ್ಲಿ ಸುಟ್ಟಿ ಕೊಡಬಹುದು, ಎಲ್ಲಿ ರಜೆ ಕೊಡಬಹುದು, ಅದು ಕೂಡ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ವಿಡಿಯೋನ ನೀವು ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣುತ್ತಿರೋ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿದ್ರೆ ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳು ನಿಮಗೆ ಬೇಗನೆ ಸಿಗ್ತಾ ಇರುತ್ತೆ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಹೌದು ಗೆಳೆಯರೆ, ಮೇ ಮತ್ತು ಜೂನ್ ತಿಂಗಳ Gruhalakshmi ಹಣಕ್ಕಾಗಿ ನೀವೇನಾದರೂ ಕಾಯ್ತಾ ಇದ್ರೆ ಇದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಖುದ್ದು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಹೌದು ಗೆಳೆಯರೆ, ಎರಡು ಸಾವಿರ ರೂಪಾಯಿ ಹಾಕುತ್ತಿರುವ Gruhalakshmi ಹಣ ತಲುಪೋಕೆ ಪದೇ ಪದೇ ವಿಳಂಬ ಆಗುತ್ತಿರುವುದು ಫಲಾನುಭವಿಗಳಿಗೆ ಗೊಂದಲ ಉಂಟು ಮಾಡಿದೆ. ಈಗಾಗಲೇ ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಫಲಾನುಭವಿಯ ಮಹಿಳೆ ಖಾತೆಗೆ ಜಮೆ ಆಗಲು ವಿಳಂಬ ಆಗಿತ್ತು. ಜೂನ್ ತಿಂಗಳಲ್ಲಿ ಸರ್ಕಾರ ಆ ಹಣವನ್ನ ಕ್ಲಿಯರ್ ಮಾಡಿದೆ ಅಂತ ಹೇಳಲಾಗಿದೆ. ಅಂದ್ರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತಿನ ಹಣವನ್ನ ಈಗ ಕ್ಲಿಯರ್ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಜೂನ್ ತಿಂಗಳಲ್ಲಿ ಸರ್ಕಾರ ಆ ಹಣವನ್ನ ಕ್ಲಿಯರ್ ಮಾಡಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದು ಮಾಹಿತಿ ಕೊಟ್ಟಿದ್ದಾರೆ. ಮೇ ಮತ್ತು ಜೂನ್ ತಿಂಗಳದ್ದು ಹಣ ಹಾಕಬೇಕು, ಅದರಲ್ಲಿ ಮೇ ತಿಂಗಳದ್ದು ಈಗಾಗಲೇ ಅಕೌಂಟ್ಗೆ ಹೋಗಬೇಕಿತ್ತು. ನಮಗೆ ಪ್ರತಿ ತಿಂಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಹಣ ಬರುತ್ತೆ. ಈ ಹಿಂದೆ ಒಂದೆರಡು ತಿಂಗಳು ಹೆಚ್ಚು ಕಡಿಮೆ ಆಯಿತು, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಈಗ ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಕರೆಕ್ಟ್ ಟೈಮ್ಗೆ ಹಣ ಬಂದಿರೋದ್ರಿಂದ ಈಗಾಗಲೇ ಟೆಕ್ನಿಕಲಿ ಏನೂ ಸಮಸ್ಯೆ ಇಲ್ಲ. Gruhalakshmi ಹಣವನ್ನ ಕಂತು ತಡೆಯೋದಿಲ್ಲ, ಆದಷ್ಟು ಬೇಗನೆ ಜಮೆ ಮಾಡ್ತೀವಿ ಎಂಬುವ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಮೊದಲು ಫಲಾನುಭವಿಗಳ ಖಾತೆಗೆ ನೇರವಾಗಿ ನಮ್ಮ ಇಲಾಖೆಯಿಂದ Gruhalakshmi ಹಣ ಹೋಗ್ತಾ ಇತ್ತು. ಈಗ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸುತ್ತಾಡಿಕೊಂಡು ಹೋಗಬೇಕಾಗಿದೆ. ಹೀಗಾಗಿ ಒಂದು ವಾರ ಎರಡು ವಾರ ವಿಳಂಬವಾಗ್ತಾ ಇದೆ. ಆದರೆ ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ. ಹಣಕಾಸು ಇಲಾಖೆಯಿಂದ Gruhalakshmi ಹಣವನ್ನ ಸರಿಯಾಗಿ ಬಿಡುಗಡೆ ಮಾಡ್ತೀವಿ. ನಮ್ಮ ಮುಖ್ಯಮಂತ್ರಿ ಅವರಿಗೆ ಅದರ ಬಗ್ಗೆ ಅಪಾರ ಕಾಳಜಿ ಇದೆ. ಹೀಗಾಗಿ Gruhalakshmi ಹಣದ ಯಾವುದೇ ಕಂತನ್ನು ತಡೆಯುವ ಪ್ರಯತ್ನ ನಾವು ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ನಿರಂತರವಾಗಿ ಪ್ರತಿ ತಿಂಗಳು ಹದಿನೈದರಿಂದ ಇಪ್ಪತ್ತು ಮೂವತ್ತು ಸಾವಿರ ಗೃಹಲಕ್ಷ್ಮಿಯರು ಹೆಚ್ಚಾಗ್ತಾ ಇದ್ದಾರೆ. ಒಟ್ಟಾರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಅಜಮಾ ಯಜಮಾನಿಯರು ಈಗಾಗಲೇ ಹಣವನ್ನ ಪಡೆಯುತ್ತಿದ್ದಾರೆ ಅಂತಾನೂ ಕೂಡ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಜೂನ್ ತಿಂಗಳ ಹಣವನ್ನು ಕೂಡ ಆದಷ್ಟು ಬೇಗನೆ ರಿಲೀಸ್ ಮಾಡ್ತೀವಿ ಎಂಬುವ ಮಾಹಿತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಮತ್ತೆ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರಿಗೆ ಒಂದು ಇಂಪಾರ್ಟೆಂಟ್ ಟಾಪ್ ಸುದ್ದಿ ಒಂದು ಬಂದಿದೆ. ಅದೇನಪ್ಪ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನಿಮಗೆ ಗೊತ್ತಿರೋ ಹಾಗೆ ಜೂನ್ ಮೂವತ್ತು ಕೊನೆಯ ದಿನಾಂಕ ಆಗಿರುತ್ತೆ. ಜೂನ್ ಮೂವತ್ತು ಇ ಕೆ ವೈ ಸಿ ಮಾಡುವುದು ಕಡ್ಡಾಯವಾಗಿರುತ್ತೆ. ಜೂನ್ ಮೂವತ್ತರ ಒಳಗಾಗಿ ನೀವೇನಾದರೂ ಇ ಕೆ ವೈ ಸಿ ಮಾಡದೆ ಹೋದರೆ ನಿಮ್ಮ ration card A P L ಆಗಿ ಕನ್ವರ್ಟ್ ಆಗಬಹುದು. ಮತ್ತೆ ನಿಮಗೆ ರೇಷನ್ ಕೂಡ ಜುಲೈ ತಿಂಗಳಿಂದ ನಿಮಗೆ ರೇಷನ್ ಕೂಡ ಸಿಗೋದಿಲ್ಲ. ಎಲ್ಲರೂ ಕಡ್ಡಾಯವಾಗಿ ತಮ್ಮ ಆಧಾರ್ ದೃಢೀಕರಣ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಮಾಡಿಸಲೇಬೇಕು. ನಿಮ್ಮ ಎಲ್ಲ ರೇಷನ್ ಕಾರ್ಡ್ಗಳಿಗೆ ಇ ಕೆ ವೈ ಸಿ ಮಾಡುವುದು ಕಡ್ಡಾಯ ಮಾಡಲಾಗಿದೆ. ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಇದರ ಬಗ್ಗೆ ನೀವು ಹೆಚ್ಚು ಒಂದು ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಮತ್ತೆ ಎರಡನೇದಾಗಿ ಅಕ್ರಮ ಪಡಿತರ ಚೀಟಿ ಪತ್ತೆಗೆ ಖಾಸಗಿ ಸಂಸ್ಥೆ ನೇಮಕ ಆಗಿದೆ ಅಂತ ಹೇಳಬಹುದು. ಅಂದ್ರೆ ಗೆಳೆಯರು, ನಮ್ಮ ರಾಜ್ಯದಲ್ಲಿ ಹೆಚ್ಚು ಕಮ್ಮಿ ಬರೋಬ್ಬರಿ ನಲವತ್ನಾಲ್ಕು ಲಕ್ಷ ಅನರ್ಹ ಬಿ ಪಿ ಎಲ್ ಕಾರ್ಡುಗಳು ಇದ್ದಾರೆ ಎಂಬುವ ಅಂಕಿಅಂಶ ಗೊತ್ತಾಗಿದ್ದು, ಇದನ್ನ ರದ್ದುಪಡಿಸಲು ರಾಜ್ಯ ಸರ್ಕಾರ ಥರ್ಡ್ ಪಾರ್ಟಿ ಸೇವೆಗೆ ನಿರ್ಧಾರ ಮಾಡಿದೆ. ನೀವು ಕೂಡ ಈ ಒಂದು ರೇಷನ್ ಕಾರ್ಡ್ ಅಲ್ಲಿ ಇದ್ದೀರಾ, ನಿಮ್ದು ರೇಷನ್ ಕಾರ್ಡ್ ರದ್ದಾಗಬಹುದಾ? ಇದರ ಬಗ್ಗೆ ಮಾಹಿತಿ ನೋಡೋಣ ಬನ್ನಿ. ಯಾರೆಲ್ಲ ರೇಷನ್ ಕಾರ್ಡ್ಗಳು ರದ್ದಾಗಬಹುದು? ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ವಾರ್ಷಿಕ ಆದಾಯ ಇರುವ ಕುಟುಂಬಗಳಿಗೆ ರೇಷನ್ ಕಾರ್ಡ್ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಸಿಗೋದಿಲ್ಲ, ಅವರಿಗೆ ಎ ಪಿ ಎಲ್ ಕಾರ್ಡ್ ಕೊಡಲಾಗುತ್ತೆ. ಮೂರು ಹೆಕ್ಟೇರ್ಗಿಂತ ಹೆಚ್ಚು ಭೂಮಿ ಹೊಂದಿದ್ರೆ ಅಂತವರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಸಿಗೋದಿಲ್ಲ. ಸರ್ಕಾರದಲ್ಲಿ ಕೆಲಸ ಮಾಡ್ತೀರಾ, ಅನುದಾನಿತ ಸರ್ಕಾರಿ ಸಂಯೋಜಿತ ಸಂಸ್ಥೆಗಳಲ್ಲಿ ನೌಕರರು ಏನಾದರೂ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ರೆ ಅಂತವರ ಕಾರ್ಡುಗಳನ್ನು ಕೂಡ ರದ್ದು ಮಾಡಲಾಗುತ್ತೆ. ಒಂದು ಸಾವಿರ ಚದರ ಅಡಿ ಪಕ್ಕಾ ಮನೆ ಅಂದ್ರೆ ಸ್ವಂತ ಮನೆ ಹೊಂದಿದವರ ಕಾರ್ಡ್ ಕೂಡ ರದ್ದಾಗುತ್ತೆ. ಆದಾಯ ವೃತ್ತಿ ತೆರಿಗೆ ಜಿ ಎಸ್ ಟಿ ಪಾವತಿದಾರರ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ವಾಣಿಜ್ಯೇತರ ವಾಹನ ಹೊಂದಿರುವವರು ಕೂಡ ಪಡಿತರ ಚೀಟಿಯನ್ನು ರದ್ದು ಮಾಡಲಾಗುತ್ತೆ. ಇಂಥವರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ. ಮತ್ತೆ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸೋದಿಲ್ವೋ, ಯಾರೆಲ್ಲ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದಿಲ್ವೋ ತಮ್ಮ ಒಂದು ರೇಷನ್ ಕಾರ್ಡ್ಗೆ, ಅಂಥವರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಎ ಪಿ ಎಲ್ ಕಾರ್ಡನ್ನಾಗಿ ಕನ್ವರ್ಟ್ ಮಾಡಲಾಗುತ್ತೆ. ಮತ್ತೆ ಜುಲೈ ತಿಂಗಳಿಂದ ಅಂತವರಿಗೆ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಕೂಡ ಸಿಗೋದು ಡೌಟು ಅಂತ ಹೇಳಲಾಗ್ತಾ ಇದೆ. ಸರ್ಕಾರದಿಂದ ಜೂನ್ ಮೂವತ್ತು ಇದು ಕೊನೆ ದಿನಾಂಕ ಅಂತ ಹೇಳ್ಬಹುದು. ಬನ್ನಿ ಗೆಳೆಯರಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಅದರ ಬಗ್ಗೆ ನಾವು ಮಾಹಿತಿ ನೋಡೋದಾದ್ರೆ ಬಂಗಾರದ ದರದಲ್ಲಿ ಏರಿಕೆ ಆಗುವ ಒಂದು ಚಾನ್ಸಸ್ ಸಿಗ್ತಾ ಇದೆ. ಹೌದು ಗೆಳೆಯರಿ, ಇಸ್ರೇಲ್ ಇರಾನ್ ಯುದ್ಧದಲ್ಲಿ ಅಮೆರಿಕ ಮಧ್ಯ ಪ್ರವೇಶ ಮಾಡಿರೋದ್ರಿಂದ ಬಂಗಾರದ ದರದಲ್ಲಿ ಏರಿಕೆ ಆಗ್ಬಹುದು. ಎದಕ್ಕಂದ್ರೆ ಯುದ್ಧ ನಮ್ಮ ಭಾರತ ದೇಶದಲ್ಲಿ ಅಂತ ಮಾತ್ರ ಅಲ್ಲ, ಇಡೀ ನಮ್ಮ ಒಂದು ವರ್ಲ್ಡ್ ಅಲ್ಲಿ, ಇಡೀ ನಮ್ಮ ಒಂದು ವಿಶ್ವದಲ್ಲಿ ಏನಾದ್ರೂ ಯುದ್ಧಗಳು ಶುರುವಾದ್ರೆ, ಯುದ್ಧ ಶುರುವಾದ್ರೆ ಇದರ ಮೇಲೆ ಬಂಗಾರದ ಮೇಲೆ ಪೆಟ್ಟು ಬೀಳುತ್ತೆ. ಶೇರ್ ಮಾರ್ಕೆಟ್ ಕುಸಿಯಲು ಪ್ರಾರಂಭವಾದ್ರೆ ಬಂಗಾರದ ದರದಲ್ಲಿ ಏರಿಕೆ ಆಗುವುದು ಗ್ಯಾರಂಟಿ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಈಗಾಗಲೇ ನಮ್ಮ ಭಾರತದಲ್ಲಿ ಕಂಟಿನ್ಯೂ ಆಗಿ ಒಂದು ವಾರದಿಂದ ಬಂಗಾರದ ದರ ಏರಿಕೆ ಆಗ್ತಾನೆ ಬರ್ತಾ ಇದೆ. ಹದಿನೇಳು ಜೂನ್ ಅಂದು ರೇಟ್ ಏರಿಕೆ ಇಳಿಕೆ ಆಗಿತ್ತು ನೂರ ಐದು ರೂಪಾಯಿ ಗ್ರಾಮ್ ಮೇಲೆ, ಅಂದ್ರೆ ಬರೋಬ್ಬರಿ ಒಂದ್ ಸಾವಿರ ರೂಪಾಯಿ ಇಳಿಕೆ ಆಗಿತ್ತು. ಆದ್ರೂ ಕೂಡ ಬಂಗಾರದ ದರ ಈಗ ಬರೋಬ್ಬರಿ ಹೇಳೋದಾದ್ರೆ ಒಂದು ಗ್ರಾಮ್ಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಸಾವಿರದ ಒಂದೂರ ಎಂಟು ರೂಪಾಯಿ, ಹದಿನೇಳು ರೂಪಾಯಿ ಗ್ರಾಮ್ ಮೇಲೆ ಏರಿಕೆ ಆಗಿದೆ. ಅಂದ್ರೆ ನೂರ ಎಪ್ಪತ್ತು ರೂಪಾಯಿ ಏರಿಕೆ ಆಗಿದೆ. ಈಗ ನೀವೇನಾದ್ರೂ ಹತ್ತು ಗ್ರಾಮ್ ಬಂಗಾರ ಖರೀದಿ ಮಾಡ್ತೀರಾ ಅಂದ್ರೆ ಸದ್ಯಕ್ಕೆ ಇರುವ ರೇಟ್ ಒಂದು ಲಕ್ಷದ ಒಂದೂರ ಎಂಟು ರೂಪಾಯಿ. ಹೌದು ಗೆಳೆಯರೆ, ಒಂದು ಲಕ್ಷದ ಒಂದೂರ ಎಂಟು ರೂಪಾಯಿ ಅಂದ್ರೆ ಒಂದು ಲಕ್ಷ ರೂಪಾಯಿ ಗಡಿ ದಾಟಿದೆ ಅಂತಾನೆ ಹೇಳ್ಬೋದು ಬಂಗಾರದ ದರ. ಮತ್ತೆ ಇನ್ನೊಂದು ಕಡೆಗೆ ಇಸ್ರೇಲ್ ಇರಾನ್ ಯುದ್ಧ ಶುರುವಾಗಿರೋದ್ರಿಂದ ಒಂದು ಕಡೆಗೆ ಪೆಟ್ರೋಲ್ ಡೀಸೆಲ್ ಮೇಲೂ ಕೂಡ ಇದು ಪೆಟ್ಟು ಬೀಳಬಹುದು ಎಂಬ ಒಂದು ಮಾಹಿತಿ ಬರ್ತಾ ಇದೆ. ಪೆಟ್ರೋಲ್ ಡೀಸೆಲ್ ರೇಟ್ ಗಗನಕ್ಕೇರುವ ಸಾಧ್ಯತೆ ಇದೆ. ಎದಕ್ಕಂದ್ರೆ ಇರಾನ್ ಏನಿದೆ ನೋಡಿ, ಇದು ಕಚ್ಚಾ ತೈಲ ಉತ್ಪಾದಕರ ಒಂದು ಅತಿ ದೊಡ್ಡ ಕೆಲಸ ಮಾಡ್ತಾ ಇದೆ ಇಡೀ ವಿಶ್ವದಲ್ಲಿ. ಇರಾನ್ನಿಂದನೂ ಕೂಡ ತುಂಬಾ ಒಂದು ಕಚ್ಚಾ ತೈಲಗಳು ರೆಡಿ ಆಗೋದ್ರಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಹೊಂದಾಣಿಕೆ ಮಾಡೋದು ಈ ಒಂದು ಇರಾನ್ ದೇಶವಾಗಿತ್ತು. ಆದರೆ ಇರಾನ್ ದೇಶದ ಮೇಲೆ ಅಟ್ಯಾಕ್ ಆಗಿದೆ, ಯುದ್ಧ ಶುರುವಾಗಿದೆ. ಇದಕ್ಕೆ ಈಗ ಅಮೆರಿಕ ಕೂಡ ಇಸ್ರೇಲ್ನ ಜೊತೆಗೆ ಕೈ ಜೋಡಿಸಿರೋದ್ರಿಂದ ಇರಾನ್ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಯುದ್ಧ ಆಗ್ಬೋದು. ಒಂದು ವೇಳೆ ಏನಾದರೂ ಯುದ್ಧ ದೊಡ್ಡ ಪ್ರಮಾಣದಲ್ಲಿ ನಡೆದರೆ ಅವಾಗ ಏನಾಗುತ್ತೆ ಅಂದರೆ ಇಸ್ರೇಲ್ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಅಮೆರಿಕ ನಡುವೆ ಯುದ್ಧ ಶುರುವಾಗುತ್ತೆ. ಈ ಒಂದು ಯುದ್ಧ ಶುರುವಾದ ಬಳಿಕ ಪೆಟ್ರೋಲ್ ಡೀಸೆಲ್ ದರ ಗಗನಕ್ಕೇರಬಹುದು. ಲೀಟರ್ ಮೇಲೆ ಎಷ್ಟು ರೇಟ್ ಏರುತ್ತೆ ಅದು ಇನ್ನೂ ಕೂಡ ಗ್ಯಾರಂಟಿ ಇಲ್ಲ. ಆದರೆ ಗೆಳೆಯರೆ, ಯುದ್ಧ ಶುರುವಾದರೆ ಬಂಗಾರ ದರ ಅಂತೂ ಏರಿಕೆ ಆಗುತ್ತೆ. ಭಾರತದ ಶೇರ್ ಮಾರ್ಕೆಟ್ ಏನಂದ್ರೆ ನೋಡಿ ಅದು ಕ್ರ್ಯಾಶ್ ಆಗ್ಬೋದು. ಇನ್ನೊಂದು ಕಡೆಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಏರಿಕೆ ಆಗ್ಬೋದು. ಮತ್ತೆ ಗೆಳೆಯರೆ, ನಿಮಗೆ ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ನಮ್ಮ ಒಂದು ಭಾರತ ದೇಶದಲ್ಲಿ ಮಳೆ ಪ್ರಮಾಣ ಜಾಸ್ತಿ ಆಗಿದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಅಷ್ಟೇ ಮಾಹಿತಿ ಕೊಡೋದಾದ್ರೆ ಕರ್ನಾಟಕದಲ್ಲಿ ಕೂಡ ಕೆಲವು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಕೊಡಲಾಗಿದೆ. ಹೌದು ಗೆಳೆಯರೆ, ಯಾವ ಜಿಲ್ಲೆಗಳಿಗೆ ರೆಡ್ ಅಲರ್ಟ್? ಮೂರು ದಿನ ಭಾರಿ ಮಳೆ ಅಂತಾನೆ ಹೇಳ್ಬೋದು. ರೆಡ್ ಮತ್ತೆ ಆರೆಂಜ್ ಅಲರ್ಟ್ ಕೊಟ್ಟ ಜಿಲ್ಲೆಗಳು ಯಾವುದು ಅಂತ ನೋಡುತ್ತಾ ಹೋದ್ರೆ ಮೊದಲಿಗೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಅಂದ್ರೆ ಇಲ್ಲಿ ತುಂಬಾನೇ ಮಳೆ ಆಗುತ್ತೆ ಅಂತಾನೆ ಹೇಳ್ಬೋದು. ಮೂರು ದಿನದವರೆಗೂ ಮಳೆ ಆಗಲಿದೆ. ಇಪ್ಪತ್ತ್ ಮೂರು ಜೂನ್ವರೆಗೂ ಅಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ತುಂಬಾ ಮಳೆ ಜಾಸ್ತಿ ಆದರೆ, ಪ್ರವಾಹದ ಪರಿಸ್ಥಿತಿ ಉಂಟಾದರೆ ಆಯಾ ಜಿಲ್ಲೆಗಳ ಡಿ ಸಿಗಳು ಶಾಲೆ ಕಾಲೇಜುಗಳಿಗೂ ಕೂಡ ರಜೆ ಕೊಡಬಹುದು ಎಂಬ ಒಂದು ಮಾಹಿತಿ ಬಂದಿದೆ. ಆದರೆ ಶಾಲಾ ಕಾಲೇಜು ರಜೆ ಇನ್ನೂ ಕೂಡ ಯಾವುದೇ ಕಾರಣಕ್ಕೂ ಘೋಷಣೆ ಮಾಡಿಲ್ಲ, ಅದು ನಿಮಗೆ ಗೊತ್ತಿರಲಿ. ಆಯಾ ಜಿಲ್ಲೆಗಳ ಡಿ ಸಿಗಳ ಮೇಲೆ ಬಿಟ್ಟಿದ್ದು. ಮಳೆ ಪ್ರಮಾಣ ಜಾಸ್ತಿ ಆದರೆ ಮಾತ್ರ ಡಿ ಸಿಗಳು ಮಾತ್ರ ಇದಕ್ಕೆ ಚಾನ್ಸ್ ಕೊಡಬಹುದು, ಇನ್ನು ಗ್ಯಾರಂಟಿ ಇಲ್ಲ. ಅದೇ ರೀತಿ ಹಾಸನ, ಕೊಡಗು, ಬೆಳಗಾವಿ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಮೈಸೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಜೂನ್ ಹತ್ತೊಂಬತ್ತರಂದು ಕರಾವಳಿಯ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೂಡ ನೀಡಲಾಗಿದೆ. ಜೂನ್ ಹತ್ತೊಂಬತ್ತರಂದು ಭಾರಿ ಮಳೆಯಾಗುತ್ತೆ ಅಂತ ಹೇಳಲಾಗಿತ್ತು. ಆದರೆ ಈ ಒಂದು ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿತ್ತು. ಕರಾವಳಿ ಮತ್ತು ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲೂ ಕೂಡ ಹೆಚ್ಚು ಮಳೆಯಾಗಲಿದೆ. ಕರಾವಳಿ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ.